ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಸುಪ್ರೀತಾ ಪಾತ್ರವನ್ನ ಜನ ತುಂಬಾ ಮೆಚ್ಕೊಂಡಿದ್ದಾರೆ. ವಿಲನ್ ರೀತಿ ಬಿಂಬಿತವಾಗಿದ್ರೂ ಕೂಡ ಈಗ ಒಂದೊಳ್ಳೆ ಪಾತ್ರದಲ್ಲಿ ವೀಕ್ಷಕರಿಗೆ ಹತ್ತಿರವಾಗ್ತಾ ಇದ್ದಾರೆ. ಸಿಕ್ಕಾಪಟ್ಟೆ ಮಾಡರ್ನ್ ಆಗಿ ಕಾಣಿಸಿಕೊಳ್ತಾ ಇರೋ ನಟಿ ಸುಪ್ರೀತಾಗೆ ಅವರದ್ದೇ ಆದ ಅಭಿಮಾನಿ ಬಳಗ ಹುಟ್ಕೊಂಡಿದೆ. ಇವರನ್ನ ನೋಡಿದ್ರೆ ಇನ್ನೂ ಹೆಂಗನ್ನೋರು ಹೆಚ್ಚು. ಆದ್ರೆ ಇವರಿಗೊಬ್ಬ ಮಗ ಇದ್ದಾರೆ. ಅವರು ಕೂಡ ಹೆಗಲೆತ್ತರಕ್ಕೆ ಬೆಳೆದಿರೋ ಮಗ. ಲಕ್ಷ್ಮೀ ಬಾರಮ್ಮ ಧಾರಾವಾಹಿಯಲ್ಲಿ ಮಿಂಚ್ತಾ ಇರೋ ನಟಿ ಸುಪ್ರೀತಾ ಅವರ ನಿಜವಾದ ಹೆಸರು rajani praveena. rajani praveena ನಟಿಯಾಗಬೇಕು ಅನ್ನೋ ಆಸೆಯನ್ನ ಯಾವತ್ತೂ ಇಟ್ಕೊಂಡಿರ್ಲಿಲ್ಲ. ಕೆಲಸದ ಹುಡುಕಾಟದಲ್ಲಿದ್ದಾಗ ಸಿಕ್ಕಿದ್ದೆ ನಟನೆಯಂತೆ. ಇವತ್ತು ಇಷ್ಟೊಂದು ಸ್ಲಿಮ್ ಆಗಿ ಕಾಣೋ ನಟಿ ರಜನಿ ಮೊದಲಿಗೆ ನೂರಿಪ್ಪತ್ತು ಕೆಜಿ ತೂಕ ಇದ್ರಂತೆ. ಇಂಜಿನಿಯರ್ ಆಗಿದ್ದ ಸುಪ್ರೀತಾ ನಟಿಯಾಗಿದ್ದೇ ರೋಚಕ. ನಟಿ ಸುಪ್ರೀತಾ ಅವರ ಗಂಡ ಯಾರು, ಇವರ ಬಗ್ಗೆ ಎಲ್ಲೂ ಹೇಳಲ್ಲ ಯಾಕೆ? ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, rajani praveena ಮನೆಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್. ಶಾಲಾ ದಿನಗಳಲ್ಲಿ ಯಾವೊಂದು ಸಾಂಸ್ಕೃತಿಕ ಚಟುವಟಿಕೆಯಲ್ಲೂ ಭಾಗಿಯಾಗ್ತಾ ಇರಲಿಲ್ಲ. ತಾನಾಯಿತು ತನ್ನ ಓದಾಯಿತು ಅಷ್ಟೇ, ನಟನೆ ಗಿಟನೆ ಎಲ್ಲ ಗೊತ್ತೇ ಇರಲಿಲ್ಲ. ಆದರೆ ಸ್ಪೋರ್ಟ್ಸ್ನಲ್ಲಿ ಮಾತ್ರ ಸಿಕ್ಕಾಪಟ್ಟೆ ಮುಂದಿದ್ರಂತೆ. ತುಂಬಾನೇ ಸುಸಂಸ್ಕೃತ ಕುಟುಂಬ ಆಗಿದ್ರೂ ಕೂಡ ರಜನಿಯವರು ಮಾತ್ರ ಯಾವಾಗಲೂ ಟಾಂಬಾಯ್ನಂತೆ ಇರ್ತಾ ಇದ್ರು. ಓದ್ ಮುಗಿಸಿ ಕೆಲಸದ ಬಗ್ಗೆ ಯೋಚಿಸುವಾಗ ಟೀಚಿಂಗ್ ಕೆಲಸ ಒಪ್ಕೊಳ್ಬೇಕಾಯಿತು. ಟೀಚಿಂಗ್ನಲ್ಲಿ ಸರ್ಕಾರಿ ಕೆಲಸ ಗಿಟ್ಸ್ಕೊಳ್ಬೇಕು, ಆಮೇಲೆ ನೆಮ್ಮದಿಯಾಗಿರಬೇಕು ಅನ್ನೋದಷ್ಟೇ ಇವರ ಆಸೆಯಾಗಿತ್ತು. ಅಷ್ಟರಲ್ಲಿ ರಜನಿಯವರ ಮದುವೆ ಕೂಡ ನಡೆದು ಹೋಯಿತಂತೆ. ಮದುವೆಯಾದ ಮೇಲೆ ಹೇಳೋದೇ ಬೇಡ ಬಿಡಿ, ಹೆಣ್ಮಕ್ಳ ಬದುಕು ನಾಲ್ಕು ಗೋಡೆಗೆ ಸೀಮಿತ ಅಂತಾಗುತ್ತೆ. ನಟಿ ರಜನಿ ಕೂಡ ನನ್ನ ಬದುಕು ಇಷ್ಟಕ್ಕೆ ಮುಗ್ದೋಯ್ತು ಅಂದ್ಕೊಂಡಿದ್ರು. ಆದರೆ ರಜನಿಯವರ ಪತಿ ಮಾತ್ರ ಪತ್ನಿಯ ಎಲ್ಲ ವಿಚಾರಕ್ಕೂ ಫುಲ್ ಸಪೋರ್ಟ್ ಮಾಡ್ತಾ ಇದ್ರಂತೆ. ಆತ್ಮೀಯರೇ, ನಟಿ ರಜನಿ ಹುಟ್ಟಿ ಬೆಳೆದಿದ್ದೆಲ್ಲ ಬೆಂಗಳೂರಲ್ಲೇ. ಹೀಗಾಗಿ ಇಲ್ಲೇ ಕೆಲಸ ಗಿಟ್ಸ್ಕೊಳ್ತಾರೆ. ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಒಂದಿಷ್ಟು ಕಾಲ ಕೆಲಸ ಕೂಡ ಮಾಡ್ತಾರೆ. ಕೈ ತುಂಬ ಸಂಬಳ ಬರ್ತಿತ್ತು, ಆದರೆ ನೆಮ್ಮದಿ ಇರಲಿಲ್ಲ. ಹೀಗಾಗಿ ಸಾಫ್ಟ್ವೇರ್ ಕೆಲಸಕ್ಕೆ ರಾಜೀನಾಮೆ ಕೊಟ್ಟು ಶಿಕ್ಷಕಿಯಾಗಿ ವೃತ್ತಿ ಆರಂಭಿಸ್ತಾರೆ. ಹೀಗೆ ಶಿಕ್ಷಕಿಯಾಗಿ ದಿನ ದೂಡ್ತಾ ಇದ್ದ ಹೊತ್ತಲ್ಲಿ ಯಾರೋ ಆತ್ಮೀಯರೊಬ್ರು ನೀನ್ಯಾಕೆ ನಟನೆಗೆ ಹೋಗಬಾರ್ದು ಅಂತಾರೆ. ನೋಡೋದಕ್ಕೂ ಚೆನ್ನಾಗೇ ಇದೆಯಾ, ನೀನು ನಟಿ ಆಗಬಹುದಿತ್ತಲ್ಲ ಅಂತ ಆಸೆ ತುಂಬಿಸ್ತಾರೆ. ಹೀಗಾಗಿ ತಾವು ಮಾಡ್ತಾ ಇದ್ದ ಕೆಲಸ ಬಿಟ್ಟು ಉಷಾ ಭಂಡಾರಿಯವರ ನಟನಾ ಶಾಲೆಗೆ ಸೇರುತ್ತಾರೆ. ಇಲ್ಲಿಂದ ರಂಗಭೂಮಿ ಚಟುವಟಿಕೆಗಳಲ್ಲಿ ಸಕ್ರಿಯರಾಗ್ತಾರೆ. ಆತ್ಮೀಯರೇ, ನಟಿ rajani praveena ಅವರು ಉಷಾ ಭಂಡಾರಿಯವರ ನಟನಾ ಶಾಲೆಗೆ ಸೇರ್ಕೊಂಡ ಬಳಿಕ ಹಲವರ ಕಾಂಟ್ಯಾಕ್ಟ್ ಬೆಳೆಸ್ಕೊಳ್ತಾರೆ. ಬಳಿಕ ರಂಗಭೂಮಿ ಮೂಲಕ ಆಡಿಷನ್ ನೀಡಿ ಕಿರುತೆರೆಗೆ ಪದಾರ್ಪಣೆ ಮಾಡಿದ್ರು. ಹರ ಹರ ಮಹಾದೇವ ಇವರ ನಟನೆಯ ಮೊದಲ ಸೀರಿಯಲ್.
ಎಂದು ಒಬ್ಬರೇ ಮನೆಯಿಂದ ಆಚೆ ಹೋಗದ ರಜನಿ ಮೊದಲ ಬಾರಿಗೆ ಈ ಸೀರಿಯಲ್ಗಾಗಿ ಮುಂಬೈಗೆ ಶೂಟಿಂಗ್ ಅಂತ ಹೋಗಿದ್ರಂತೆ. ಇವತ್ತು ನಟಿ ರಜನಿ ಹೆಸರು ಮಾಡಿದ್ದಾರೆ ಅಂದ್ರೆ ಅದಕ್ಕೆಲ್ಲ ಕಾರಣ ಅವರ ಪತಿಯಂತೆ. ಅದನ್ನ ಸ್ವತಃ ರಜನಿಯವರೇ ಹಲವು ಬಾರಿ ಹೇಳ್ಕೊಂಡಿದ್ದಾರೆ. ಆತ್ಮೀಯರೇ, ಹರಹರ ಮಹಾದೇವ್, ಮಹಾದೇವಿ, ರಾಜಿ, ಅಮ್ಮನ್ ಸೇರಿದಂತೆ ಒಟ್ಟು ಏಳು ಧಾರಾವಾಹಿಗಳಲ್ಲಿ ನಟಿಸಿದ್ದಾರೆ. ಇದರಲ್ಲಿ ಅಮ್ಮನ್ ಸೀರಿಯಲ್ ತಮಿಳು ಭಾಷೆಯದ್ದು. ಆತ್ಮೀಯರೇ, ನಟಿ ರಜನಿಯವರಿಗೆ ಮದುವೆಯಾಗಿ ಹನ್ನೊಂದು ವರ್ಷವಾಗಿದ್ದು ಹತ್ತು ವರ್ಷದ ಮಗ ಇದ್ದಾರೆ. ಪ್ರೆಗ್ನೆನ್ಸಿಯಲ್ಲಿ ನೂರಿಪ್ಪತ್ತು ಕೆಜಿ ಇದ್ದ ರಜನಿಯವರು ವರ್ಕೌಟ್ ಮಾಡಿ ಈಗ ಸ್ಲಿಮ್ ಲುಕ್ಗೆ ಬದಲಾಗಿದ್ದಾರೆ. ನಟಿ ರಜನಿ ಅವರಿಗೆ ವರ್ಕೌಟ್ ಮಾಡೋದು, ಬಾಡಿ ಫಿಟ್ ಆಗಿರೋದು, ತಮ್ಮ ಆರೋಗ್ಯಕ್ಕಾಗಿ ಡಯಟ್ ಮಾಡೋದು ಅಂದ್ರೆ ಸಿಕ್ಕಾಪಟ್ಟೆ ಇಷ್ಟ. ಸದ್ಯ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನಲ್ಲಿ ಬ್ಯುಸಿಯಾಗಿರೋ ನಟಿ ಸುಪ್ರೀತಾ ಎಲ್ಲರ ಮನ ಗೆಲ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.